ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. T20 world ಕಪ್ಪಿಗೆ ಕೇವಲ ಇನ್ನು ಒಂದು ತಿಂಗಳುಗಳು ಉಳಿದಿದೆ ಅಂತ ಹೇಳ್ಬೋದು. ನಾಳೆ ಮೇ 1ನೇ ತಾರೀಕು. ಈ ಮೇ 1ನೇ ತಾರೀಕಿನ ಒಳಗೆ ಎಲ್ಲ ಟೀಮ್ಗಳು ಕೂಡ ತನ್ನ ಸ್ಕ್ವಾಡನ್ನು ಅನೌನ್ಸ್ಮೆಂಟ್ ಮಾಡಬೇಕಾಗತ್ತೆ. ಅದೇ ರೀತಿ ಟೀಮ್ ಇಂಡಿಯಾನೂ ಕೂಡ ಅನೌನ್ಸ್ಮೆಂಟು ಮಾಡಬೇಕಾಗತ್ತೆ. ಹಾಗಿದ್ದರೆ ಟೀಮ್ ಇಂಡಿಯಾದ ಸ್ಕ್ವಾಡ್ ಯಾವ ರೀತಿ ಇದೆ, ಯಾವ ರೀತಿ ಮತ್ತೆ ಸ್ಟ್ರಾಂಗ್ ಆಗಿ ಕಾಣಲಿದೆ ಅಂತ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಲವಾರು ಕನ್ಫ್ಯೂಷನ್ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ IPLನಲ್ಲಿ ಬ್ಯಾಟ್ಸ್ಮನ್ಗಳು ಫಾರ್ಮಲ್ಲಿದ್ದರೂ ಕೂಡ ಬುಮ್ರಾ ಹೊರತುಪಡಿಸಿ ಬೌಲರ್ಸ್ಗಳು ಫಾರ್ಮಲ್ ಇಲ್ಲ ಅಂತ ಹೇಳ್ಬೋದು. ಶಮಿ ಅವರಿಗೆ ಇಂಜುರಿ ಆಗಿದೆ, ಅವರು ಆಡೋದಿಲ್ಲ. ಅದೇ ರೀತಿ ಮೊಹಮ್ಮದ್ ಸಿರಾಜ್ ಅವರು ಕಳೆದ ಎರಡು ಪಂದ್ಯಗಳಿಂದ ಸ್ವಲ್ಪ ಕಮ್ಬ್ಯಾಕ್ ಮಾಡ್ತಿದ್ದಾರೆ. ಅದೇ ರೀತಿ ಅರ್ಷದೀಪ್ ಸಿಂಗ್ ಕೂಡ ಅಂತ ಏನು ಸಖತ್ತಾಗಿ ಬೌಲಿಂಗ್ ಮಾಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಹಾಗಿದ್ರೆ ಪ್ಲೇಯಿಂಗ್ ಅಂದರೆ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ನೋಡಿದ್ರೆ ರೋಹಿತ್ ಶರ್ಮಾ ಅವರು ಇರ್ತಾರೆ, ಅದೇ ರೀತಿ ಯಶಸ್ವಿ ಜೈಸ್ವಾಲ್ ಇರ್ತಾರೆ, ವಿರಾಟ್ ಕೊಹ್ಲಿ ಅವರು ಇರ್ತಾರೆ, ಸೂರ್ಯಕುಮಾರ್ ಯಾದವ್ ಇರ್ತಾರೆ, ರಿಷಬ್ ಪಂತ್ ಅವರು ಇರ್ತಾರೆ. ಆಲ್ರೌಂಡರ್ಸ್ ಆಗಿ ಹಾರ್ದಿಕ್ ಪಾಂಡ್ಯ ಇರ್ತಾರೆ ಅಂತ ಹೇಳ್ಬೋದು. ರಿಷಬ್ ಪಂತ್ ಅವರಿಗೆ ಮತ್ತೊಂದು ಚಾನ್ಸ್ ಸಿಕ್ಕಿದೆ. ಮತ್ತೊಂದು ಚಾನ್ಸ್ ಅನ್ನೋಕ್ಕಿಂತನೂ ಅವರು ಒಂದು ವರ್ಷದ ನಂತರ ICC event ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ರಿಂಕು ಸಿಂಗ್ ಫಿನಿಷರ್ ಆಗಿ ಆಡ್ತಾ ಇದ್ದಾರೆ. ಆಲ್ರೌಂಡರ್ ಆಗಿ ಜಡೇಜಾ ಅವರು ಇದ್ದಾರೆ. ಕುಲ್ದೀಪ್ ಅವರು ಸ್ಪಿನ್ನಿಂಗ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಅರ್ಷದೀಪ್ ಸಿಂಗು ಕೂಡ ಇಲ್ಲಿ ಆ್ಯಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಜಸ್ಪ್ರೀತ್ ಬುಮ್ರಾ ಅವರು ಕೂಡ ಈ ವರ್ಷ ಸಖತ್ತಾಗಿ ಮಾಡ್ತಿದ್ದಾರೆ, ಅವರು ಕೂಡ ಇರ್ತಾರೆ. ಕನ್ನಡಿಗ KL Rahul ಅವರು ಇದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಅಕ್ಷರ್ ಪಟೇಲ್ ಅವರು ಕೂಡ ಆ್ಯಡ್ ಆಗೋ ಸಾಧ್ಯತೆ ಜಾಸ್ತಿ ಇದೆ, ಅಥವಾ ಯುಜ್ವೇಂದ್ರ ಚಹಲ್, ಇವರಿಬ್ಬರಲ್ಲಿ ಒಬ್ಬರು ಆ್ಯಡ್ ಆಗುತ್ತೆ ಅಂತ ಹೇಳ್ಬೋದು. ಪೇಸ್ ಅಟ್ಯಾಕಲ್ಲಿ ನೋಡಿದ್ರೆ ಮೊಹಮ್ಮದ್ ಸಿರಾಜ್ ಮತ್ತು ಮಯಾಂಕ್ ಯಾದವ್ ಮತ್ತು ಜಸ್ಪ್ರೀತ್ ಬುಮ್ರಾ ಇರ್ತಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಇಲ್ಲಿ ರೋಹಿತ್ ಶರ್ಮಾ ಅವರು ಕ್ಯಾಪ್ಟನ್ ಆಗಿದ್ದಾರೆ ಅಂತ ಹೇಳ್ಬೋದು. ವೈಸ್ ಕ್ಯಾಪ್ಟನ್ನು ರಿಷಬ್ ಪಂತಿಗೆ ಕೊಡಬೇಕಾ, ಹಾರ್ದಿಕ್ ಪಾಂಡ್ಯ ಕೊಡಬೇಕಾ, ಇಲ್ಲ KL ರಾಹುಲ್ಗೆ ಕೊಡಬೇಕನ್ನೋ ಒಂದು ಕನ್ಫ್ಯೂಷನ್ ನಡೀತಿದೆ. ಇನ್ನೂ ಅದ್ರ ಬಗ್ಗೆ ಡಿಸ್ಕಷನ್ ನಡೀತಿದೆ ಅಂತ ಹೇಳ್ಬೋದು. ಇದು ಟೀಮ್ ಇಂಡಿಯಾದ ಪಾಸಿಬಲ್ ಸ್ಕ್ವಾಡ್ ಆಗಿರೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಇದೇ ಫೈನಲ್ ಸ್ಕ್ವಾಡ್ ಅಂತ ಅಲ್ಲ, ಇದು ಪಾಸಿಬಲ್ ಆಗೋ ಸಾಧ್ಯತೆ ಜಾಸ್ತಿ ಇದೆ. ನಿಮಗೆ ಸಹಿತ ಈ ಸ್ಕ್ವಾಡ್ನ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.